ನಮಸ್ಕಾರ ರೈತ ಸ್ನೇಹಿತರೆ, PM ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆಯ ಕುರಿತು ಅತ್ಯಂತ ಸ್ಪಷ್ಟವಾದ ಮಾಹಿತಿಯೊಂದಿಗೆ ಈ ಒಂದು ವಿಡಿಯೋನ ನಾನು ನಿಮಗೆ ಮಾಡಿ ತಿಳಿಸ್ತಾ ಇದ್ದೇನೆ. ಈ ಬಾರಿ ಯಾವ ಜಿಲ್ಲೆಗೆ ಈ ಒಂದು ಹಣ ಬರ್ತಾ ಇದೆ ಅಂದರೆ ಹತ್ತು ಜಿಲ್ಲೆಯ ಲಿಸ್ಟನ್ನು ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಎಷ್ಟು ರೈತರಿಗೆ ಲಾಭವಾಗುತ್ತಾ ಇದೆ ಮತ್ತು ಈ ಹಣ ಯಾವ ಖಾತೆಗೆ ಬರ್ತಾ ಇದೆ, ಹೇಗೆ ಚೆಕ್ ಮಾಡಬೇಕು ಎನ್ನುವ ಸ್ಪಷ್ಟವಾದ ಮಾಹಿತಿಯನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ, ಸಂಪೂರ್ಣವಾಗಿ ನೋಡಿ. ನೋಡಿ ಇಲ್ಲಿ ರೈತ ಸ್ನೇಹಿತರೆ, ಈ ಒಂದು ಇಪ್ಪತ್ತನೇ ಕಂತಿನ ಹಣವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಿಡುಗಡೆಯಾಗಿದೆ. ಸ್ಪಷ್ಟವಾದ ಮಾಹಿತಿ ಇದೆ. ಪ್ರತಿ ರೈತರಿಗೆ ಎರಡು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಈ ಒಂದು ಯೋಜನೆಯನ್ನು ಈಗಾಗಲೇ ಲಕ್ಷಾಂತರ ರೈತರಿಗೆ ಹಣ ತಲುಪಿದೆ ಮತ್ತು ಪ್ರತಿ ವರ್ಷ ಮೂರು ಕಂತಲ್ಲಿ ಆರು ಸಾವಿರ ರೂಪಾಯಿ ಹಣವನ್ನು ರೈತರ ಖಾತೆಗೆ ಹಾಕ್ತಾ ಇದೆ ಇಲ್ಲಿ ಸರ್ಕಾರದಿಂದ. ದೇಶಾದ್ಯಂತ ಶೇಕಡ ಎಪ್ಪತ್ತು ಪರ್ಸೆಂಟ್ ಅಷ್ಟು ರೈತರಿಗೆ ಹಣ ಕ್ರೆಡಿಟ್ ಆಗಿದೆ ಮತ್ತು ಕರ್ನಾಟಕದಲ್ಲಿ ಕೂಡ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ಹಣ ಈಗ ಸಿಕ್ಕಿದೆ. ಇವಾಗ PM ಕಿಸಾನ್ ಏನಾದರೂ ಗೊತ್ತಾಗ್ಲಿಲ್ಲ ಅಂದ್ರೆ ಈ ಒಂದು ರೀತಿ ನೀವು ಚೆಕ್ ಮಾಡಬೇಕಾಗುತ್ತದೆ ಅಥವಾ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ನೀವು ಸರಿ ಇಲ್ಲ ಅಂದ್ರೆ ಅದನ್ನು ಕೂಡ ಸರಿ ಮಾಡಿಸಬೇಕಾಗುತ್ತದೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಮ್ಮ ಚಾನಲ್ಗೆ ನಿಮ್ಮ ರೈತ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಈ ಒಂದು ಮಾಹಿತಿ ತಿಳಿಯಲೇಬೇಕು. ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾವ ಜಿಲ್ಲೆಗೆ ಇವತ್ತು ಹಣ ಸಿಗ್ತಾ ಇದೆ ಅಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಕೂಡ ಹಣ ಸಿಗ್ತಾ ಇದೆ ಮತ್ತು ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಫಲಾನುಭವಿಗಳಿಗೆ ಎಂಬತ್ತು ಪರ್ಸೆಂಟ್ ಅಷ್ಟು ಹಣ ಸಿಗ್ತಾ ಇದೆ. ದೇವನಹಳ್ಳಿ ಮತ್ತು ದೊಡ್ಡಾಪುರ ಈ ಒಂದು ಹಳ್ಳಿಗಳಿಗೆ ಹಣ ಇವತ್ತು ಹೋಗ್ತಾ ಇದೆ. ಬೆಂಗಳೂರಿನಲ್ಲಿ, ತುಮಕೂರಿನಲ್ಲೂ ಕೂಡ ಎಪ್ಪತ್ತೆಂಟು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ವಿಳಂಬದ ಪ್ರಮುಖ ಇ ಕೆ ವೈ ಸಿಯಿಂದ ಬಹಳಷ್ಟು ಜನರಿಗೆ ಹಣ ಹೋಗ್ತಾ ಇಲ್ಲ ಅಂತ ಕೂಡ ತಿಳಿಸಲಾಗಿದೆ. ಮಂಡ್ಯ ಜಿಲ್ಲೆಗೂ ಎಂಬತ್ತೆರಡು ಪರ್ಸೆಂಟ್ ಅಷ್ಟು ರೈತರಿಗೆ ಕ್ರೆಡಿಟ್ ಆಗಿದೆ. ಆಧಾರ್ ಅಥವಾ ಬ್ಯಾಂಕ್ ಲಿಂಕಿಗೆ ಇಶ್ಯೂ ಇರೋದ್ರಿಂದ ಈ ಒಂದು ಸಮಸ್ಯೆ ಬಹಳಷ್ಟು ಜನರಿಗೆ ಕಂಡು ಬರ್ತಾ ಇದೆ. ಅದರಿಂದ ಹಣ ಬಹಳಷ್ಟು ಜನರಿಗೆ ಹಣ ಹೋಗ್ತಾ ಇಲ್ಲ. ಆದರೆ ಈ ಒಂದು ಹಣವೂ ಕೂಡ ಮೈ ಈ ಒಂದು ಜಿಲ್ಲೆಗೆ ಬಿಡುಗಡೆ ಆಗಿದೆ. ಮಂಡ್ಯ ಜಿಲ್ಲೆಯವರಿಗೂ ಕೂಡ ಬಿಡುಗಡೆ ಆಗಿದೆ ಮತ್ತು ಮೈಸೂರು ಜಿಲ್ಲೆಯ ರೈತರಿಗೂ ಕೂಡ ಇವತ್ತು ಹಣ ಹೋಗ್ತಾ ಇದೆ. ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ಹಣ ಇವತ್ತು ತಲುಪ್ತಾ ಇದೆ. ಹಾಸನ ಜಿಲ್ಲೆಯ ರೈತರಿಗೂ ಕೂಡ ಎಪ್ಪತ್ತ ಒಂಬತ್ತಷ್ಟು ಹಣ ಹೋಗ್ತಾ ಇದೆ. ರೈ ಮಹಿಳೆಯರ ಅಥವಾ ರೈತರ ಯಾವುದೇ ಒಂದು ಮಹಿಳೆಯ ರೈತ ಆಗಿರ್ಬೋದು ಅಥವಾ ಪುರುಷ ರೈತ ಆಗಿರ್ಬೋದು, ಆ ಒಬ್ಬ ರೈತರ ಒಂದು ಆಧಾರ್ ಕಾರ್ಡ್ ಅಥವಾ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ತಪ್ಪಿದ್ರೆ ಈ ಒಂದು ಹಣ ಹೋಗೋದಿಲ್ಲ. ಆದರೆ ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಬಹಳಷ್ಟರ ಇಲ್ಲಿ ಖಾತೆಯಲ್ಲಿ ಹೆಸರು ಸ್ಪಷ್ಟವಾಗಿ ಅಂದ್ರೆ ಅವರ ಡಾಕ್ಯುಮೆಂಟ್ಸ್ ಅಲ್ಲಿ ಹೆಸರು ತಪ್ಪಾಗಿದೆ ಅಂತೆ. ಅದಕ್ಕೋಸ್ಕರ ಈ ಒಂದು ಹಣ ಎಪ್ಪತ್ತು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಮತ್ತು ಚಿತ್ರದುರ್ಗ ಜಿಲ್ಲೆಗೂ ಕೂಡ ಎಪ್ಪತ್ತಾರು ಪರ್ಸೆಂಟ್ ಅಷ್ಟು ರೈತರಿಗೆ ಹಣ ಹೋಗ್ತಾ ಇದೆ. ಕೆಲವು ಗ್ರಾಮ ಪಂಚಾಯಿತಿಯಿಂದ ತಡವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಧಾರವಾಡ ಜಿಲ್ಲೆಗಳಿಗೂ ಕೂಡ ಹಣ ಹೋಗ್ತಾ ಇದೆ ಮತ್ತು ಇಲ್ಲಿ ದಾವಣಗೆರೆ ಜಿಲ್ಲೆಗೂ ಕೂಡ ಎಪ್ಪತ್ತೇಳು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಹೊಸ ರೈತರಿಗೆ ಇನ್ನೂ ಹಣ ಪ್ರಕ್ರಿಯೆಯಲ್ಲಿದೆ. ಅಂದ್ರೆ ಹೊಸದಾಗಿ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿರ್ತೀರೋ ಅಂಥವ್ರಿಗೂ ಕೂಡ ಹಣ ಹಾಕ್ತಾರಂತೆ. ಆದ್ರೆ ಕೆಲವೊಂದಿಷ್ಟು ರೈತರಿಗೆ ಈಗ ಹಾಕಿದ ಬಳಿಕ ಹೊಸದಾಗಿ ಬರ್ತಾರಲ್ಲ, ಆ ಒಂದಿಷ್ಟು ರೈತರಿಗೂ ಕೂಡ ಇವತ್ತು ಹಣ ಹಾಕ್ತೇವೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆಯು ಕೂಡ ತಿಳಿಸಿದ್ದಾರೆ, ಈ ಒಂದು ಎಪ್ಪತ್ತು ಪರ್ಸೆಂಟ್ ಅಷ್ಟು ಹಣ ಹೋಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಮತ್ತು ಇಲ್ಲಿ ಆಧಾರಿತ ಸಮಸ್ಯೆಗಳ ಪರಿಹಾರ ಚಟುವಟಿಕೆ ಕೂಡ ನಡೀತಾ ಇದೆ ಅಂತೆ ಆ ಒಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಮತ್ತು ಇಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಶೇಕಡ ಎಂಬತ್ತೊಂದು ಪರ್ಸೆಂಟ್ ಅಷ್ಟು ರೈತರಿಗೆ ಹಣ ಹೋಗ್ತಾ ಇದೆ. ಬ್ಯಾಂಕ್ I F S C ಕೋಡ್ಗಳೆಲ್ಲ ಸ್ವಲ್ಪ ತಡವಾಗ್ತಾ ಇದೆ ಅಂತೆ, ಅದನ್ನು ಕೂಡ ನೀವು ಸರಿಪಡಿಸಿಕೊಳ್ಳಿ ಅಂತ ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ಹಣವನ್ನು ಹೇಗೆ ನೀವು ಚೆಕ್ ಮಾಡಬೇಕು ಅಂತ ಕೂಡ ನಾನು ಇವಾಗ ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೇನೆ. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ. ನೀವು ಆ ಒಂದು ವೆಬ್ಸೈಟ್ ಲಿಂಕ್ ಬೇಕಂದ್ರೆ ಈ ಒಂದು ವಿಡಿಯೋ ಕೆಳಗಡೆ ಹೋಗಿ ನೀವು ಅಲ್ಲಿ ನೋಡ್ಬೋದು. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಬೆನಿಫಿಸಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡುವ ಅವಕಾಶ ಕಲ್ಪಿಸಲಾಗುತ್ತದೆ. ಬೆನಿಫಿಸಿಲಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಆಧಾರ್ ಸಂಖ್ಯೆ ಅಥವಾ ಬ್ಯಾಂಕ್ ಖಾತೆಯ ಸಂಖ್ಯೆ ಅದು ಕೇಳುತ್ತದೆ, ಅದನ್ನು ಕೂಡ ನೀವು ಅದಕ್ಕೆ ಪರಿಶೀಲಿಸಬೇಕು. ಮತ್ತು ನಿಮ್ಮ ಇಪ್ಪತ್ತನೇ ಕಂತಿನ ಹಣ ನಿಮಗೆ ಸಿಗುತ್ತಾ ಸಿಗಲ್ವಾ ಅಂತ ಕೂಡ ಅದು ನಿಮಗೆ ಸಿಗು ತಿಳಿಸುತ್ತದೆ. ಅಂದ್ರೆ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಸರಿ ಇಲ್ಲ ಅಂದ್ರೆ ನಿಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಿ. ಅದರಿಂದ ನೀವು ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆಯನ್ನು ಅದಕ್ಕೆ ಹಾಕಿದ ತಕ್ಷಣವೇ ನಿಮಗೆ ಹಣ ಬರ್ತಾ ಇದೆ ಅಂತ ಕೂಡ ತಿಳಿಸುತ್ತದೆ, ಅಥವಾ ಬಂದಿದ್ರೆ ಬಂದಿದೆ ಅಂತ ಕೂಡ ಅದು ನಿಮಗೆ ತಿಳಿಸುತ್ತದೆ. ನೋಡಿ ರೈತ ಸ್ನೇಹಿತರೆ, ರೈತರಿಗೆ ಹೊಸ ಸೌಲಭ್ಯಗಳು ಕೂಡ ಸರ್ಕಾರದಿಂದ ಸಿಗುತ್ತಾ ಇದೆ, ಅದನ್ನು ಕೂಡ ಪ್ರತಿಯೊಬ್ಬರು ಪಡೆದುಕೊಳ್ಳಿ. ಇಲ್ಲಿ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಿಕೊಳ್ಳಿ. ಮತ್ತು ಗ್ರಾಮ ಪಂಚಾಯಿತಿಯಲ್ಲೇ ನಡೀತಾ ಇದೆ. ಅಂದ್ರೆ ಇ ಕೆ ವೈ ಸಿಗೋಸ್ಕರ ಗ್ರಾಮ ಪಂಚಾಯಿತಿಯಲ್ಲೇ ಬಹಳಷ್ಟು ಜನರಿಗೆ ಅವಕಾಶ ಕಲ್ಪಿಸಲಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಇ ಕೆ ವೈ ಸಿ ಮಾಡಿಕೊಡಲಾಗುತ್ತಿದೆ, ಅದನ್ನು ಕೂಡ ಪಡೆದುಕೊಳ್ಳಿ. ಮತ್ತು ಇಲ್ಲಿ ಬಹಳಷ್ಟು ಜನರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಇ ಕೆ ವೈ ಸಿ ಎಲ್ಲೆಲ್ಲೂ ಹೋಗಿ ಮಾಡಿಸ್ತಾ ಇದ್ದಾರೆ, ಅಥವಾ ಯಾವುದೇ ಒಂದು ಸಣ್ಣ ಕಂಪ್ಯೂಟರ್ ಅಂಗಡಿಯಲ್ಲಿ ಮಾಡಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಒಂದು ನಿಮ್ಮ ಇ ಕೆ ವೈ ಸಿ ಸಂಪೂರ್ಣವಾಗ್ತಾ ಇಲ್ಲ, ಅದಕ್ಕೋಸ್ಕರ ಈ ಒಂದು ಹಣ ತಡವಾಗ್ತಾ ಇದೆ. ಅದಕ್ಕೋಸ್ಕರ ನೀವು ಏನ್ ಮಾಡ್ಬೇಕಂದ್ರೆ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿಯೇ ಸರ್ಕಾರದಿಂದ ಈ ಒಂದು ಇ ಕೆ ವೈ ಸಿ ಮಾಡುವ ಅವಕಾಶವನ್ನು ಕಲ್ಪಿಸಲಾಗಿದೆ, ಅದರಿಂದ ಅಲ್ಲಿ ಹೋಗಿ ನೀವು ಮಾಡಿಸಿ. ಇದೇ ತರಹ ನಿಮ್ ಯಾವ ನೀವು ಏನ್ ಮಾಡ್ಬೇಕಂದ್ರೆ ಪ್ರತಿಯೊಬ್ಬ ರೈತರು ಈ ಒಂದು ಹಣವನ್ನು ಪಡೆದುಕೊಳ್ಬೇಕಂದ್ರೆ, ಸತತವಾಗಿ ಇದೇ ತರಹ ಹಣ ಪಡೆದುಕೊಳ್ಬೇಕಂದ್ರೆ ನಿಮ್ಮ ಪ್ರತಿಯೊಂದು ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಆಗಿರ್ಬೋದು, ನಿಮಗೆ ಯಾವುದೇ ಒಂದು ಏನಾದರೂ ನಿಮಗೆ ತಪ್ಪಿದ್ರೆ ಇನ್ ಮುಂದೆ ಹಣ ಬರೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಅದರಿಂದ ನೀವು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಿ. ಹಾಗೆ ನಿಮ್ಮ ಯಾವ ಒಂದು ಜಿಲ್ಲೆಯ ಲಿಸ್ಟಿಗೆ ಇವತ್ತು ಹಣ ಹೋಗ್ತಾ ಇದೆ ಅಂತ ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ಈ ಒಂದು ಜಿಲ್ಲೆಯಲ್ಲಿ ನೀವು ಇದ್ರೆ ನಿಮಗೂ ಕೂಡ ಇವತ್ತು ಹಣ ತಲುಪುವಂಥದ್ದು. ಅಥವಾ ನಿಮಗೂ ಈ ಒಂದು ಹಣ ತಲುಪಿಲ್ಲ ಅಂದರೆ ನೀವೇನು ಮಾಡಬೇಕಂದ್ರೆ, ಒಂದು ನಾವು ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕನ್ನು ಕೊಟ್ಟಿರ್ತೀವಿ ಅಂತ ಹೇಳಿದ್ದೆ ಅಲ್ವಾ, ಅಲ್ಲಿ ಹೋಗಿ ಚೆಕ್ ಮಾಡಬೇಕು. ನಿಮಗೆ ಯಾವುದೇ ಒಂದು ತೊಂದರೆ ಇದ್ದರೆ ಅಥವಾ ಇ ಕೆ ವೈ ಸಿ ತೊಂದರೆ ಇದ್ದರೆ ಅದು ಕೂಡ ನಿಮಗೆ ಸಂಪೂರ್ಣವಾಗಿ ತಿಳಿಸುವಂಥದ್ದು. ಅದರಿಂದ ನೀವು ಈ ಒಂದು ಹಣವನ್ನು ನಿಮಗೆ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಗೊತ್ತಾಗುವಂಥದ್ದು. ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಸಿಕ್ಕೇ ಸಿಗುವಂಥದ್ದು. ಏಕೆಂದರೆ ಪ್ರತಿಯೊಬ್ಬ ರೈತರಿಗೂ ಎಷ್ಟು ಅವಶ್ಯಕತೆ ಇದೆ ಈ ಒಂದು ಹಣ. ಪಿ ಎಂ ಕಿಸಾನ್ ಯೋಜನೆ ಹಣ ಬಹಳಷ್ಟು ರೈತರಿಗೆ ಅವಕಾಶವಿರುವಂಥದ್ದು. ಅದರಿಂದ ಪ್ರತಿಯೊಬ್ಬ ರೈತರ ಹಕ್ಕಾಗಿದೆ, ಅದನ್ನು ಪಡೆಯಲು ಅದರಿಂದ ಇಲ್ಲಿ ಬಹಳಷ್ಟು ಜನರು ಏನು ಮಾಡಬೇಕಂದ್ರೆ ಪ್ರತಿಯೊಂದು ಡಾಕ್ಯುಮೆಂಟ್ಸನ್ನು ಸರಿಪಡಿಸಿಕೊಳ್ಳಿ. ಹಾಗೆ ಇಲ್ಲೇ ಮೂ ನಾಲ್ಕು ತಿಂಗಳಿಗೊಮ್ಮೆ ಈ ಒಂದು ಹಣವನ್ನು ಕೊಡ್ತಾ ಇದ್ದಾರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ, ಪ್ರತಿಯೊಬ್ಬರು ಪಡೆದುಕೊಳ್ಳಿ. ಮತ್ತು ಹೊಸದಾಗಿ, ಹೌದು ರೈತ ಸ್ನೇಹಿತರೆ, ನೀವೇನಾದರೂ ಹೊಸದಾಗಿ ಈ ಒಂದು PM ಕಿಸಾನ್ ಯೋಜನೆಗೆ ಅರ್ಜಿ ಹಾಕಬೇಕನ್ನೋದಿದ್ರೆ ಆಗಸ್ಟ್ ಹದಿನೈದರ ಒಳಗಡೆ ಅವಕಾಶವನ್ನು ಕಲ್ಪಿಸಿದೆ. ಅದರಿಂದ ಪ್ರತಿಯೊಬ್ಬ ರೈತರು ಹೊಸದಾಗಿ ಏನಾದರೂ ಅರ್ಜಿ ಹಾಕೋರಿದ್ರೆ ಈ ಒಂದು ಆಗಸ್ಟ್ ಹದಿನೈದರ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಿ. ಮತ್ತು ನಿಮಗೆ ಇ ಕೆ ವೈ ಸಿ ಕೊನೆಯ ದಿನ ಅಂದರೆ ಇದೇ ತಿಂಗಳು ಜುಲೈ ಮೂವತ್ತರ ಒಳಗಡೆ ಇ ಕೆ ವೈ ಸಿ ಮಾಡಿಸೋರಿದ್ರೆ ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ ಅಂತ ಕೂಡ ಹೇಳಲಾಗುತ್ತದೆ. ಮತ್ತು ಇಲ್ಲಿ ಬಹಳಷ್ಟು ಜನರು ಯಾವ ತಪ್ಪು ಮಾಡ್ತಾ ಇದ್ದಾರೆ ಅಂದರೆ ಇ ಕೆ ವೈ ಸಿ ಅವ್ರದ್ದು ಬಹಳಷ್ಟು ತಪ್ಪಾಗ್ತಾ ಇದೆ. ಅದರಿಂದ ನಿಮಗೆ ಇದೇ ತಿಂಗಳು ಮೂವತ್ತೈದು ಮೂವತ್ತರ ಒಳಗಡೆ ಪ್ರತಿಯೊಬ್ಬ ರೈತರಿಗೂ ಇ ಕೆ ವೈ ಸಿ ಮಾಡಿಸುವ ಅವಕಾಶ ಕಲ್ಪಿಸಲಾಗಿದೆ. ಅವರು ಪ್ರತಿಯೊಬ್ಬರು ಹೋಗಿ ಇ ಕೆ ವೈ ಸಿಯನ್ನು ಮಾಡಿಸಿ. ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಈ ಒಂದು ಇ ಕೆ ವೈ ಸಿ ಆಗಿರ್ಬೋದು ಅಥವಾ ಈ ಒಂದು ಜಿಲ್ಲೆಯ ಅವ್ರದ್ದು ಜಿಲ್ಲೆ ಇದ್ದರೆ ಅವ್ರಿಗೂ ಇವತ್ತು ಹಣ ತಲುಪುವಂಥದ್ದು ಅಂತ ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ಅದರಿಂದ ಪ್ರತಿಯೊಬ್ಬ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ನಿಮಗೆ ಈ ಒಂದು ಹಣ ಬಂದಿದೆ ಅಂದರೆ ಕಮೆಂಟ್ ಮಾಡಿ, ಮತ್ತು ಬಂದಿಲ್ಲ ಅಂತ ಕೂಡ ಇದ್ದರೂ ಕಮೆಂಟ್ ಮಾಡಿ ಮಾಡಿ. ಪ್ರತಿಯೊಬ್ಬ ರೈತರಿಗೂ ಯಾವುದೇ ಒಂದು ಹೊಸ ಯೋಜನೆಯ ಅವಕಾಶ ನಿಮಗೆ ಸಿಗಬೇಕಂದ್ರೆ ನಾನು ಇದೇ ತರಹ ವಿಡಿಯೋ ಮಾಡಿ ನಿಮಗೆ ಸತತವಾಗಿ ತಿಳಿಸ್ತೇನೆ. ರೈತ ಸ್ನೇಹಿತರೆ, ಧನ್ಯವಾದಗಳು.